ಬನ್ನಿ ಮತ್ತು ಶಮಿ ವೃಕ್ಷಗಳ ವಿವರ. ಬನ್ನಿ ಗಿಡ ಮತ್ತು ಶಮಿ ವೃಕ್ಷ ಎರಡೂ ಆಯುರ್ವೇದ ಮತ್ತು ಧಾರ್ಮಿಕ ವಿಧಾನಗಳಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿರುವ ಮರಗಳು. ಈ ಎರಡೂ ಮರಗಳು ತಮ್ಮ ವಿಶಿಷ್ಟ ಗುಣಲಕ್ಷಣಗಳು ಮತ್ತು ಉಪಯೋಗಗಳಿಗೆ ಹೆಸರುವಾಸಿಯಾಗಿವೆ. ಬನ್ನಿ ಗಿಡ ಝಿಝೈಫಸ್ ನುಮ್ಮುಲಾರಿಯಾ. ವಿವರಣೆ: ಬನ್ನಿ ಗಿಡವು ಒಂದು ಸಣ್ಣ ಅಥವಾ ಮಧ್ಯಮ ಗಾತ್ರದ ಮರವಾಗಿದ್ದು, ಭಾರತದ ಉಷ್ಣವಲಯ ಮತ್ತು ಉಪೋಷ್ಣವಲಯ ಪ್ರದೇಶಗಳಲ್ಲಿ ವ್ಯಾಪಕವಾಗಿ ಕಂಡುಬರುತ್ತದೆ. ಇದರ ಎಲೆಗಳು ಚಿಕ್ಕದಾಗಿರುತ್ತವೆ ಮತ್ತು ಗುಂಡು ಗುಂಡಾಗಿರುತ್ತವೆ. ಹಣ್ಣುಗಳು ಚಿಕ್ಕದಾಗಿ, ಗೋಳಾಕಾರದಲ್ಲಿರುತ್ತವೆ ಮತ್ತು ಸಿಹಿಯಾಗಿರುತ್ತವೆ. ಉಪಯೋಗಗಳು: ಆಯುರ್ವೇದದಲ್ಲಿ, ಬನ್ನಿ ಗಿಡದ ಎಲೆಗಳು, ಹಣ್ಣುಗಳು ಮತ್ತು ಬೇರುಗಳನ್ನು ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಔಷಧಿಯಾಗಿ ಬಳಸಲಾಗುತ್ತದೆ. ಇದು ಜೀರ್ಣಕ್ರಿಯೆ ಸುಧಾರಿಸಲು, ಕೆಮ್ಮು ಮತ್ತು ಗಂಟಲಿನ ತೊಂದರೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಧಾರ್ಮಿಕ: ಹಲವಾರು ಧರ್ಮಗಳಲ್ಲಿ ಬನ್ನಿ ಗಿಡಕ್ಕೆ ಪವಿತ್ರ ಸ್ಥಾನವಿದೆ. ಇದನ್ನು ಪೂಜೆ.